ನಮ್ಮ ಸರ್ಕಾರ, ಸಮ್ಮಿಶ್ರ ಸರ್ಕಾರ ಇದು ಬಿದ್ದೋಗಿ BJP ಸರ್ಕಾರ ಬಂದ ಕೂಡ ಕೊಟ್ಟಂಥ ಅನುದಾನ ಎಲ್ಲ ತಡೆ ಹಿಡಿದ್ರು, ಅದು ದಾಖಲೆ ಇದೆ. ನಿರಂತರವಾಗಿ ತೊಂದರೆ ಕೊಡೋದು, ಅಭಿವೃದ್ಧಿಗೆ ಅಡ್ಡ ಹಾಕೋದಂಥದ್ದೇ ಅವ್ರ ಜಾಯಮಾನ. ಅದು ಸುಮಾರು ಹತ್ತತ್ರ 100 ಕೋಟಿ ರೂಪಾಯಿ ಈ ಕ್ಷೇತ್ರದ ವಿವಿಧ ಯೋಜನೆಗಳಿಗೆ ಮಂಜೂರು ಮಾಡಿಕೊಟ್ಟಿದೆ. ಈಗೆಲ್ಲ ಕೆಲಸ ಪ್ರಾರಂಭ ಆಗ್ತದೆ. 100 ಬೆಡೆಡ್ ಹಾಸ್ಪಿಟಲನ್ನು ಅರಣ್ಯ ಇಲಾಖೆ ಅನುಮತಿ ಪಡೆದು ಅಲ್ಲಿ ಸ್ಥಾಪನೆ ಮಾಡುವಂಥ.
ಈ ಅವಧಿಯಲ್ಲಿ ಹರಿಹರಪುರ ಹಾಗೂ ಜೈಪುರ ಅಗಲೀಕರಣದ ನಿರೀಕ್ಷೆ ಮಾಡ್ಬೋದಾ?
ಖಂಡಿತ ಮಾಡ್ಬೋದು.
ಯಾವುದೇ ಡೌಟ್ ಇಲ್ವಾಗಾರೆ?
ಏನಿಲ್ಲ. ಭಾಳ ಹಿಂದೆ ಬ್ರಿಟಿಷ್ ಕಾಲದಿಂದ ಕಾಂಗ್ರೆಸ್ ಕಾಲದಲ್ಲಿದ್ದಂಥ ಎಲೆಕ್ಟ್ರಿಕ್ ಲೈನ್ಗಳು ಬಿಟ್ಟರೆ, ಸ್ಟೇಷನ್ಗಳು ಬಿಟ್ಟರೆ, ಆಮೇಲೆ BJPಯವರು ಏನೂ ಮಾಡಲೇ ಇಲ್ಲ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಶೃಂಗೇರಿ ಕ್ಷೇತ್ರದ ಶಾಸಕರು ಹಾಗೂ ರಾಜ್ಯದ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಟಿ ಡಿ ರಾಜೇಗೌಡರು ನಮ್ಮ ಜೊತೆ ಇದ್ದಾರೆ. ರಾಜೇಗೌಡರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿಯಾಗಿದ್ದೀರಾ?
ಚೆನ್ನಾಗಿದೆ.
ರಾಜೇಗೌಡ್ರೆ, ಈಗೇನು ಶೃಂಗೇರಿ ಕ್ಷೇತ್ರದ ಶಾಸಕರಾಗಿ ಎರಡನೇ ಬಾರಿ ಆಯ್ಕೆಯಾಗಿ ಈಗ ಒಂದೂವರೆ ವರ್ಷಗಳು ಕಳೆದಿರುವಂಥದ್ದು. ಈ ಒಂದೂವರೆ ವರ್ಷಗಳು ಶಾಸಕರಾಗಿ ಹೇಗಿದೆ ರಾಜೇಗೌಡರಿಗೆ? ಖುಷಿ ಇದೆಯಾ? ಶೃಂಗೇರಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳ ವಿಚಾರದಲ್ಲಿ ರಾಜೇಗೌಡರಿಗೆ ಖುಷಿ ಇದೆಯಾ?
ಒಟ್ಟಾರೆ ಸಿದ್ದರಾಮಯ್ಯನವರ, DK Shivakumar ನೇತೃತ್ವದ ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಜಾರ್ಜ್ ಸಾಹೇಬರ ನೇತೃತ್ವದ ಸರ್ಕಾರದ ಮೇಲೆ ತುಂಬ ಖುಷಿ ಇದೆ. ಇದೊಂದು ಇತಿಹಾಸ. ಚುನಾವಣೆ ಪೂರ್ವ 5 ಭರವಸೆಗಳನ್ನ ಕೊಟ್ಟಿದ್ದರು. ಆ ಭರವಸೆಗಳನ್ನ ನಾವು ಜನರ ಹತ್ರ ತಕ್ಕೊಂಡು ಹೋದಂಥ ಸಂದರ್ಭದಲ್ಲಿ ನಮಗೆ ಒಂದು ರೀತಿ ಇದೆಲ್ಲ ಮಾಡೋಕ್ಕೆ ಸಾಧ್ಯನಾ ಅಂತ ಅನ್ನಿಸ್ತಾ ಇತ್ತು. ಕೆಲವೇ ತಿಂಗಳಲ್ಲಿ 5 ಭರವಸೆಗಳನ್ನು ಜನರಿಗೆ ನೇರವಾಗಿ DBT ಮುಖಾಂತರ ಸುಮಾರು 60,000ರಿಂದ 65,000 ಕೋಟಿ ರೂಪಾಯಿಯಷ್ಟು ಸಹಕಾರವನ್ನು ನೇರವಾಗಿ ಅವ್ರಿಗೆ ಕೊಡ್ತಾ ಇದ್ದಾರೆ. ಅದಕ್ಕೆ ಅದ್ರ ಪರ ವಿರುದ್ಧ ಟೀಕೆಗಳಿದ್ದಾವೆ, ಅದು ಸಹಜ. ಆದರೆ ಕರೋನಾ ಬಂದು 2 ವರ್ಷ ಸಂಕಷ್ಟದಲ್ಲಿ ಇಡೀ ರಾಜ್ಯದ ಜನರಿದ್ದಾಗ ಯಾರೂ ಕೇಳಲಿಲ್ಲ, ದೇಶದ ಜನರಿದ್ದಾಗ ಯಾರೂ ಕೇಳಲಿಲ್ಲ. ಅವ್ರಿಗೆ ಆರ್ಥಿಕ ಸ್ಥೈರ್ಯ ತುಂಬೋದಕ್ಕೋಸ್ಕರ ಅವರಿಗೆ ಮನಸ್ಥಿತಿಯನ್ನು ಗಟ್ಟಿ ಮಾಡಲಿಕ್ಕೆ, ದುಡಿಯೋ ಕೈಗಳಿಗೆ ಶಕ್ತಿ ಕೊಡುವಂಥ ಕೆಲಸಗಳನ್ನು, ಉಪವಾಸ ಸಾಯಬಾರ್ದು ಯಾರು, ಉದ್ಯೋಗ ಇಲ್ದಲೆ ಬಳಲಬಾರ್ದು, ಅನೇಕ ಯೋಚನೆ ದೂರದೃಷ್ಟಿ ಉಟ್ಕೊಂಡು ಈ ಭಾಗ್ಯಗಳನ್ನ ರಾಹುಲ್ ಗಾಂಧಿ ಪಾದಯಾತ್ರೆ ಸಂದರ್ಭದಲ್ಲಿ ಪ್ರತಿಯೊಬ್ಬ ಜನರ ಮನದಾಳದ ಮಾತುಗಳನ್ನು ಕೇಳಿ ಅದನ್ನು ಘೋಷಣೆ ಮಾಡಿದ್ದಾರೆ. ಸ್ವಲ್ಪ ವರ್ಷ ಕೊಡೋಣ, ಜನರು ಸ್ವಲ್ಪ ಆರ್ಥಿಕವಾಗಿ ಸದೃಢ ಆಗಲಿ, ನೋಡೋಣ, ಮುಂದೆ ಯೋಚನೆ ಮಾಡೋಣ. ತಾತ್ಕಾಲಿಕವಾಗಂತೂ ಒಳ್ಳೆ ಕಾರ್ಯಕ್ರಮ ಅದು. ಹಾಗಾಗಿ ಆ ಸರ್ಕಾರದ ಮೇಲೆ ಖುಷಿ ಇದೆ. ಅದನ್ನು ಪೂರಾ ದುಡ್ಡು ಅಲ್ಲಿಗೆ ಹೋಗ್ತಾ ಇದೆ, ಅಭಿವೃದ್ಧಿ ಕೆಲಸ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು, ಹಾಗೊಂದು ಆರೋಪ ಇದೆ.
ಅದು ನೆಕ್ಸ್ಟ್ ಪ್ರಶ್ನೆ.
ಈಗ ಗ್ಯಾರಂಟಿಗಳು ಬಂದ ಪರಿಣಾಮ ಅಭಿವೃದ್ಧಿ ಕೆಲಸಗಳು ಕುಂಠಿತವಾಗ್ತಾ ಇದೆ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಕೆಲವರು ನಿಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರು ಕೂಡ ಹೇಳ್ತಾ ಇರುವಂಥದ್ದು, ನಮಗೆ ಗ್ಯಾರಂಟಿಗಿಂತ ನಮ್ಗೆ ಅಭಿವೃದ್ಧಿ ಕೆಲಸ ಹಣವನ್ನು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಗ್ಯಾರಂಟಿಗಳು ಅಭಿವೃದ್ಧಿಗೆ ಒಂದು ರೀತಿ ಮಾರಕವಾಗ್ತಾ ಇದೆಯಾ ಅಂತ.
ಒಂದು ಸ್ವಲ್ಪ ಮಟ್ಟಿನ ಅನುದಾನ ಬಿಡುಗಡೆ ಸ್ವಲ್ಪ ವಿಳಂಬ ಆಗ್ಬೋದು,
ಓಕೆ.
ಆದರೆ ಮೂಲಭೂತ ಅಭಿವೃದ್ಧಿಗಳು ಏನೇನು ಆಗಬೇಕು, ಇನ್ಫ್ರಾಸ್ಟ್ರಕ್ಚರ್ ಏನೇನು ಆಗಬೇಕು, ಅವ್ಯಾವಕ್ಕೂ ಕೊರತೆ ಆಗಿಲ್ಲ.
ಹ್ಮ್ ಹ್ಮ್
ಸರ್ಕಾರ ಅದಕ್ಕೆ ಹಣ ಕೊಡ್ತಾ ಇದೆ, ಸ್ವಲ್ಪ ಕೊರತೆ ಆಗಿರ್ಬೋದು, ಕೊಡ್ತಾ ಇದೆ.
ಓಕೆ.
ಈಗ ನಮಗೆ ಸುಮಾರು ಹತ್ತತ್ರ 100 ಕೋಟಿ ರೂಪಾಯಿ ಈ ಕ್ಷೇತ್ರದ ವಿವಿಧ ಯೋಜನೆಗಳಿಗೆ ಮಂಜೂರು ಮಾಡಿಕೊಟ್ಟಿದೆ. ಈಗೆಲ್ಲ ಕೆಲಸ ಪ್ರಾರಂಭ ಆಗ್ತದೆ. ಇನ್ನೇನು ಎನ್ನಾಪುರದಲ್ಲಿ KDP ಸಭೆ ಮಾಡಿ ಹೇಳಿದ್ದೀನಿ, PWD ಇಲಾಖೆ ಅಧಿಕಾರಿಗಳ ಸಭೆ ಮಾಡಿದ್ದೀನಿ, ಎಲ್ಲ ಲ್ಯಾಂಡ್ ಆರ್ಮಿ, ನಿರ್ಮಿತಿ ಕೇಂದ್ರ, PW, PRED, water supply ಇವೆಲ್ಲ ಕೆಲಸಗಳನ್ನು ಈಗ ಟೇಕಪ್ ಆಗ್ತದೆ. ಈಗ ಮಳೆ ಇತ್ತು, ಈಗ ಮಳೆ ಬಿಟ್ಟಿದೆ, ಸ್ಟಾರ್ಟ್ ಆಗೋಗಿದೆ ಕೆಲಸ.
ಓಕೆ.
ತಾವು ನೋಡ್ತಾ ಇದ್ರಿ, ಗುಂಡಿ ಮುಚ್ಚೋ ಕೆಲಸ ಸ್ಟಾರ್ಟ್ ಆಗಿದೆ,
ಹೌದು ಶಾಸಕರೇ, ಈಗ ಪ್ರಮುಖವಾಗಿ ಶೃಂಗೇರಿ ಕ್ಷೇತ್ರದಲ್ಲಿ ಕೇಳಿ ಬರ್ತಿರೋ ಮಾತು ಏನು, ಗುಂಡಿಯ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು, ಆರೋಪ ಪ್ರತ್ಯಾರೋಪಗಳು ಕಳೆದ ಒಂದು 4-5 ತಿಂಗಳಿಂದ ನಿರಂತರವಾಗಿ ಬರ್ತಾ ಇದೆ. ಈಗ ಕೆಲವೊಂದು ಕಡೆ ಗುಂಡಿ ಮುಚ್ಚುವ ಕಾರ್ಯ ಕೂಡ ಪ್ರಾರಂಭವಾಗಿದೆ. ಸಂಪೂರ್ಣವಾಗಿ ಶೃಂಗೇರಿ ಕ್ಷೇತ್ರ ಗುಂಡಿ ಮುಚ್ಚುವ ಕಾರ್ಯ, ಯಾಕಂದರೆ ಈಗ ಯಾವ ಭಾಗದಲ್ಲೂ ಹೋದರೂ ಕೂಡ ಗುಂಡಿಗಳು ಜಾಸ್ತಿ, ಅದು ಕೊಪ್ಪ ಟೌನ್ ಆಗಿರ್ಬೋದು, NR ಪುರ ಆಗಿರ್ಬೋದು, ಮುತ್ತಿನಕೊಪ್ಪ ಆಗಿರ್ಬೋದು, ಖಾಂಡ್ಯ ಹಾಗೂ ಜೈಪುರ ಎಲ್ಲ ಭಾಗದಲ್ಲೂ ಕೂಡ ಗುಂಡಿಗಳು ಹೆಚ್ಚಾಗಿ ಕಂಡು ಬರ್ತದೆ. ಸಂಪೂರ್ಣವಾಗಿ ಗುಂಡಿ ಮುಚ್ಚುವ ಕಾರ್ಯ ಯಾವಾಗಿಂದ ಪ್ರಾರಂಭ ಆಗುತ್ತೆ?
ಈಗ ಆಲ್ರೆಡಿ ಪ್ರಾರಂಭ ಆಗಿದೆ. ಅದನ್ನು ಸಮರೂಪಾದಿಯಲ್ಲಿ ಮಾಡ್ತಾ ಇದ್ದಾರೆ. ಎನ್ನಾಪುರ, ಕೊಪ್ಪ, ಶೃಂಗೇರಿ 3 ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳನ್ನು ನಾನು ಗ್ರಿಲ್ ಮಾಡಿದ್ದೀನಿ. ಅವ್ರೇನು ಹೇಳಿದ್ದಾರೆ, ಡಿಸೆಂಬರ್ ಅಂತ್ಯದೊಳಗಡೆ ನಾವು ಸಂಪೂರ್ಣ PWD ರಸ್ತೆ ಗುಂಡಿ ಮುಚ್ತೀವಿ, PREDಗೆ ಗ್ರಾಮೀಣ ರಸ್ತೆಗಳಿಗೆ ಏನು ಅನುದಾನ ಬಿಡುಗಡೆಯಾಗಿದೆಯೋ ಅದಕ್ಕೆ ಎಷ್ಟು ಸಾಧ್ಯ ಉಂಟು ಅಷ್ಟು ಮಾಡ್ತೀವಿ. ಉಳಿದಂಥದಕ್ಕೆ ನಾನು ಅವ್ರಿಗೆ ನಿನ್ನೆ ನಾನು ಇಮಿಡಿಯೇಟಾಗಿ ಈಗ ನಂದು 9ನೇ ತಾರೀಕಿಂದ ಸೆಷನ್ನು, 20ನೇ ತಾರೀಕುವರೆಗೂ.
ಓಕೆ.
9ನೇ ತಾರೀಕು ನನ್ನ ಮಗಂದೊಂದು ಎಂಗೇಜ್ಮೆಂಟ್ ಇದೆ, ಅದಾದಮೇಲೆ ಸೆಷನ್ನು, ಒಂದಿನ ಸ್ಕಿಪ್ ಆಗ್ತೀನಿ ಸೆಷನ್. ಸೆಷನ್ ಕಳೆದು ಬಂದ ತಕ್ಷಣವೇ ನಾವು PRED ರಸ್ತೆದ ವರದಿ ಕೊಡೋಕ್ಕೆ ಹೇಳಿದ್ದೀನಿ. ಗುಂಡಿ ಮುಚ್ಚೋದಕ್ಕೆ, ಕಾಡು ಕ್ಲಿಯರ್ ಮಾಡಿ ಚರಂಡಿ ಕ್ಲೀನ್ ಮಾಡೋದಕ್ಕೆ ಎಷ್ಟು ದುಡ್ಡು ಬೇಕು, ಆ ಕೆಲಸ ಈ ವರ್ಷ ಮಾಡ್ತೀವಿ, ಹೆಚ್ಚುವರಿ ಹಣ ತಂದು ಮಾಡ್ತೀವಿ.
ಓಕೆ ಸರ್, ಈಗ ಪ್ರಮುಖವಾಗಿ ಏನು, ಈಗ ನೀವು ಶಾಸಕರಾಗಿ ಈಗ ಮೊದಲ ಅವಧಿಯಲ್ಲಿ ನೀವು ಶಾಸಕ 5 ವರ್ಷ ಮಾಡಿದ್ರೆ ಈಗ 1.5 ವರ್ಷಗಳು ಕಳೆದಿರುವಂಥದ್ದು. ಇನ್ನು ನಿಮಗೆ 3-3.5 ವರ್ಷಗಳ ಕಾಲ ಅವಕಾಶ ಇದೆ. ಈ 3.5 ವರ್ಷಗಳ ಅವಕಾಶದಲ್ಲಿ ಶೃಂಗೇರಿ ಕ್ಷೇತ್ರಕ್ಕೆ ಪ್ರಮುಖವಾಗಿ ಯಾವೆಲ್ಲ ಯೋಜನೆಗಳನ್ನ ತರಬೇಕು ಅನ್ಕೊಂಡಿದ್ದೀರಾ?
ಈಗ ಶೃಂಗೇರಿಗೆ 100 ಬೆಡೆಡ್ ಹಾಸ್ಪಿಟಲನ್ನು ಅರಣ್ಯ ಇಲಾಖೆ ಅನುಮತಿ ಪಡೆದು ಅಲ್ಲಿ ಸ್ಥಾಪನೆ ಮಾಡುವಂಥ, ಕನ್ಸ್ಟ್ರಕ್ಷನ್ ಮಾಡುವಂಥ ದೊಡ್ಡ ಉದ್ದೇಶ. ಜೈಪುರ 50 ಬೆಡೆಡ್ ಹಾಸ್ಪಿಟ್ಲ್ ಈಗಾಗಲೇ ಮಾಡಿದ್ದೀವಿ. ಬಾಳೆಹೊನ್ನೂರಿಗೆ 50 ಬೆಡೆಡ್ ಹಾಸ್ಪಿಟ್ಲನ್ನು ಮಾಡಬೇಕಾಗಿದೆ. ಮತ್ತು ಎಲ್ಲ ಹೆಲ್ತ್ ಸೆಂಟರ್ಗಳು, ಆಮೇಲೆ ತಾಯಿ ಮಕ್ಕಳ ಆಸ್ಪತ್ರೆ ಇಲ್ಲಿ ಸ್ಥಾಪನೆ ಆಗಿದೆ, ಅದನ್ನು ಉದ್ಘಾಟನೆ ಮಾಡಬೇಕು ಕೊಪ್ಪದಲ್ಲಿ. ಲ್ಯಾಬ್ಗಳು ಕೇಂದ್ರ ಮತ್ತು ರಾಜ್ಯ ಸಹಯೋಗದಲ್ಲಿ ಎನ್ನಾಪುರದಲ್ಲಿ ಒಂದು ಉತ್ತಮ ಸುಸಜ್ಜಿತವಾದಂಥ ಲ್ಯಾಬು ಈಗಾಗಲೇ ಪ್ರಾರಂಭ ಆಗಿದೆ. ಆಕ್ಸಿಜನ್ ಘಟಕಗಳನ್ನ ಕಟ್ಟಿದ್ದೀವಿ. ಮುಂದೆ ಯಾವುದೇ ಸಮಸ್ಯೆ, ಏನೇ ಕಾಯಿಲೆ ಬಂದರೂ ಅದಕ್ಕೆ ಆಕ್ಸಿಜನ್ ಇಲ್ಲ, ಅದಿಲ್ಲ, ಇವ್ರ ಕಾಲದಲ್ಲಿ ಒದ್ದಾಡಿದ್ವಲ್ಲ ಆ ಥರ ಒದ್ದಾಡ ಅಂತ ಇಲ್ಲ. ಏನೇನು ಬೇಕು ಆರೋಗ್ಯ ವ್ಯವಸ್ಥೆಗೆ ಜನರಿಗೆ ಅದನ್ನು ಪೂರ್ವಭಾವಿ ಸಿದ್ಧತೆ ಮಾಡ್ಕೊಳ್ಳೋಂಥದ್ದು. ಪ್ಲಸ್ ನಾನು ಈಗಾಗಲೇ ಹೇಳ್ದಂಗೆ ಹಕ್ಕುಪತ್ರದ ಸಮಸ್ಯೆ ಇರ್ಬೋದು, ಶಾಲಾ ಕಾಲೇಜುಗಳ ಅಭಿವೃದ್ಧಿ, ರಸ್ತೆಗಳ ಅಭಿವೃದ್ಧಿ, ಈ ರೀತಿ ಜನಪರವಾದಂಥ ಕೆಲಸಗಳನ್ನು ನಾವು ಮಾಡ್ತೇವೆ.
ಸರ್, ಈಗ ನಿಮ್ಮ ಮೇಲೆ ಇತ್ತೀಚೆಗೆ ಒಂದು ಕಳೆದ ಒಂದು 20 ದಿನಗಳ ಹಿಂದೆ ಒಂದು ಕಳೆದ ಒಂದು 5-6 ತಿಂಗಳಿಂದ ಈ ವಿಚಾರ ನಡೀತಾ ಇದೆ. ಕಳೆದ ಒಂದು ಕೆಲ ದಿನಗಳ ಹಿಂದೆ ಅಷ್ಟೇ ಕೊಪ್ಪದಲ್ಲಿ ಬಂಧನ ಮಾಡಿದ್ರು, ಒಂದು ಪ್ರತಿಭಟನೆ ಮಾಡಿದ್ರು ಇನ್ನು ಹಿರೀಕೆರೆ ಲೇಔಟ್ ವಿಚಾರವಾಗಿ. ಆ ಒಂದು ಪ್ರತಿಭಟನೆಯಲ್ಲಿ ಶಾಸಕರ ಮೇಲೆ ನೇರವಾಗಿ ಆರೋಪವನ್ನು ಮಾಡ್ತಾರೆ. ಶಾಸಕರು ಯಾಕೆ ಮೌನವಾಗಿದ್ದಾರೆ ಅನ್ನೋ ಪ್ರಶ್ನೆಯನ್ನು ಕೇಳ್ತಾರೆ. ಶಾಸಕರಿಗೆ ಇದರಲ್ಲಿ ಏನಾದರೂ ಪಾತ್ರ ಇದೆಯಾ ಅನ್ನೋ ಹಲವಾರು ಆರೋಪಗಳು ನಿಮ್ಮ ಮೇಲೆ ಬರುತ್ತೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಹಿರೀಕೆರೆ ಲೇಔಟ್ ವಿಚಾರದಲ್ಲಿ ಶೃಂಗೇರಿ ಕ್ಷೇತ್ರದ ಶಾಸಕರು ಮೌನವಾಗಿದ್ದಾರಾ ಅಂತ.
ಈಗ ಫಸ್ಟು ಅವರಿಗೆ ಅವ್ರು ಪ್ರಶ್ನೆ ಮಾಡ್ಕೋಬೇಕು. ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯಿತಿ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಅಧಿಕಾರ ಇದೆ, ಅಲ್ಲಿ ಅನುಮತಿ ಕೊಟ್ಟಿದ್ದಾರೆ. ಅದಲ್ಲದೆ ಇದಕ್ಕಿಂತ ಮುಂಚೆನೆ ಹಿರೇಕೆರೆ ಪಕ್ಕದಲ್ಲಿ ಇನ್ನೊಂದು ಲೇಔಟಿಗೂ ಕೂಡ ಅನುಮತಿ ಕೊಟ್ಟಿದ್ದಾರೆ, ಅದು ಸಂಪೂರ್ಣ ಆಗಿದೆ, ಇದು ಈಗ ಆಗ್ತಾ ಇದೆ. ಕೆಲವು ಪ್ರತಿಭಟನೆಗಳು, ಕೆಲವು ಮನವಿಗಳು ನನಗೆ ಈಚೆಗೆ ಬಂದಿದ್ದಾವೆ. ನನಗೆ ನೇರವಾಗಿ ಮನವಿ ಯಾವುದು ಬಂದಿಲ್ಲ.
ಓಕೆ.
ಪ್ರತಿಭಟನೆಯ ಮುಖಾಂತರ ನಾನು ಕೆಲವು ಅಂಶಗಳನ್ನು ತಿಳ್ಕೊಂಡಿದ್ದೆ. ನಾನು ಆಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಒಂದು ಚರ್ಚೆ ಮಾಡಿದ್ದೀನಿ. ಆ ಲೇಔಟಲ್ಲಿ ಅದರಿಂದ ಕೆರೆಗೆ ಏನಾದರೂ ನೇರವಾಗಿ ತೊಂದರೆ ಆಗೋಂಥದ್ದು ಕಂಡು ಬಂದರೆ, ಕುಡಿಯೋ ನೀರು ಕಲುಷಿತ ಆಗಿ ಆ ವಾತಾವರಣ ಹಾಳಾಗೋಂಥ ಏನಾದರೂ ಕಂಡು ಬಂದಲ್ಲಿ ಅದನ್ನು ನಾವು ಅದ್ರ ಮೇಲೆ ಕಾನೂನಾತ್ಮಕ ಕ್ರಮವನ್ನು ಆ ಲೇಔಟ್ ಯಾರು ಮಾಡಿದ್ದಾರೆ ಅವ್ರ ಮೇಲೆ ತೆಗೆದುಕೊಳ್ತೀವಿ. ಅದಿಲ್ಲ ಅಂದರೆ ಜಿಲ್ಲಾಧಿಕಾರಿಗಳು ಭೇಟಿ ಕೊಡಲಿದ್ದಾರೆ, ಆಮೇಲೆ ಪರಿಸರ ಮಾಲಿನ್ಯದವರು, ಇನ್ನೂ ಅನೇಕ ಅದಕ್ಕೊಂದು ಮಾನದಂಡ ಇದೆ. ಅವರೆಲ್ಲರೂ ಕೂತು ಸಭೆ ಮಾಡಿ ಅಲ್ಲಿ ಏನಾದರೂ ನ್ಯೂನ್ಯತೆ ಇದ್ದರೆ ಅದನ್ನು ಸರಿಪಡಿಸ್ಕೊಡ್ಬೇಕು. ಆ ನ್ಯೂನ್ಯತೆ ಸರಿಪಡಿಸ್ದಲೆ ಏನಾದರೂ ನೀರು ಕುಡಿಯೋ ನೀರು ತೊಂದರೆ ಆಗೋಂಥ ಸಂದರ್ಭ ಬಂದರೆ ಅದ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ನಾವು ಕೈಗೊಳ್ಳೋದಕ್ಕೆ ಯಾವುದೇ ಅನುಮಾನ ಬೇಡ. ಮತ್ತು ಅವರಿದ್ದಾಗೆ ಕೊಟ್ಕೊಂಡು ಈಗ ಸನ್ಮಾನ್ಯ ಜೀವರಾಜರವ್ರನ್ನ ನೀವು ಇವತ್ತು ನೋಡ್ತಾ ಇಲ್ಲ. ಕಳೆದ ಬಾರಿ ಸೋತಾಗಲೂ 5 ವರ್ಷಗಳಲ್ಲೂ ಟೀಕೆ ಮಾಡ್ತಲೇ ಬಂದರು, ಈಗಲೂ ಟೀಕೆ ಮಾಡ್ತಲೇ ಇದ್ದಾರೆ. ನಮ್ಮ ಸರ್ಕಾರ ಇದ್ದಾಗ ಅನುದಾನ ಕೊಟ್ಟಿದ್ದಾರೆ, ಅವ್ರ ಸರ್ಕಾರ ನಮ್ಮ ಸರ್ಕಾರ ಸಮ್ಮಿಶ್ರ ಸರ್ಕಾರ ಇದು ಬಿದ್ದೋಗಿ BJP ಸರ್ಕಾರ ಬಂದ ಕೂಡ ಕೊಟ್ಟಂಥ ಅನುದಾನ ಎಲ್ಲ ತಡೆ ಹಿಡಿದ್ರು, ಅದು ದಾಖಲೆ ಇದೆ. ನಿರಂತರವಾಗಿ ತೊಂದರೆ ಕೊಡೋದು, ಅಭಿವೃದ್ಧಿಗೆ ಅಡ್ಡ ಹಾಕೋದಂಥದ್ದೇ ಅವ್ರ ಜಾಯಮಾನ. ಅದು ಅವರಿಗೆ ಅವರು ಏನೇ ಆ ಮಲೆನಾಡಲ್ಲಿ ಅಂಥ ರಾಜಕಾರಣಿಗಳು ಭಾಳ ವಿರಳ. ಯಾರೇ ಬಂದ್ರೂ ಭಾಳ ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ, ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡ್ತಾರೆ. ಅಭಿವೃದ್ಧಿಗೆ ಅಡ್ಡಗಾಲ ಹಾಕಂಥದ್ದು ನಾವು ನೋಡಿಲ್ಲ. ಇದು ಎಲ್ಲಿ ಬೇಕಾದ್ರೂ ನಾನು ಹೇಳ್ತೀನಿ, ಜನಸಾಮಾನ್ಯರಿಗೆ ಅರ್ಥ ಆಗಬೇಕು. ಆ ಮನುಷ್ಯನ ನೇಚರೇ ಹಾಗೆ, ಎಲ್ಲದನ್ನು ವಿರೋಧ ಮಾಡೋದೆ, ಅವ್ರು ಮಾಡಿದ ತಪ್ಪನ್ನು ನಮ್ಮ ಮೇಲೆ ಹಾಕೋವಂಥದ್ದು. ಈಗ ಮೊನ್ನೆ ಎಲ್ಲ ಶೃಂಗೇರಿನಲ್ಲಿ ಭಾಷಣ ಮಾಡಿದ್ದಾರೆ, ಜಿಲ್ಲಾಧಿಕಾರಿಗಳ ಹತ್ರ ನಾವು ಹಕ್ಕುಪತ್ರ ಕೊಡುವಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಅಭಿಪ್ರಾಯ ಪಡಿಬೇಕು ಅಂತೇಳಿ ರಾಜೇಗೌಡರು ಆದೇಶ ಮಾಡಿಸೋದು. ಇವ್ರ ಕಾಲದಲ್ಲಿ ಇವ್ರ ಸರ್ಕಾರ ಇತ್ತು, ಇವರೇ ಆದೇಶ ಮಾಡಿಸಿರೋದು. ಅದನ್ನ ತೆಗೆದು ಇನ್ನೊಬ್ಬರ ಮೇಲೆ ಹಾಕೋದು, ಅವ್ರು ಮಾಡಿದ ತಪ್ಪುನೇ ಇನ್ನೊಬ್ಬರ ಮೇಲೆ ಹಾಕ್ತಾರೆ. ಇನ್ನೊಬ್ರು ಒಳ್ಳೆ ಕೆಲಸ ಮಾಡೋಕೆ ಹೋದಾಗಲೂ ಅದಕ್ಕೆ ಅಡ್ಗಾಲ ಹಾಕೋಂಥದ್ದು ನಿರಂತರವಾಗಿ ನೀವೆಲ್ಲ ನೋಡಿದೆ, ಅದನ್ನು ನಾನೇನು ಹೇಳಬೇಕಾಗಿಲ್ಲ, ಅದು ವಿಶ್ಲೇಷಣೆ ಮಾಡೋಕೆ ಹೋಗಿ ನಾನು ಅವ್ರ ಬಗ್ಗೆ ಮಾತಾಡೋದೇ ಬಿಟ್ಟಿದ್ದೀನಿ. ನೀವು ಈ ಪ್ರಶ್ನೆ ಮಾಡ್ತಿರಲ್ಲ ಅಂತೇಳಿ ಉತ್ತರ ಕೊಡ್ಬೇಕಷ್ಟೇ, ಇದನ್ನು ನಾನು ಮಾತಾಡೋದೇ ಬಿಟ್ಬಿಟ್ಟಿದ್ದೀನಿ. ನನ್ನ ಕೆಲಸ ಏನಿದೆ, ಇಲ್ಲಿ ಶಾಂತಿ ಸೌಹಾರ್ದ ವಾತಾವರಣ ನಿರ್ಮಾಣ ಮಾಡುವಂಥದ್ದು ನನ್ನ ಆದ್ಯ ಕರ್ತವ್ಯ. ಶೃಂಗೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಪರಿಸರ ರಕ್ಷಣೆ ಮಾಡುವಂಥದ್ದು ಆದ್ಯ ಕರ್ತವ್ಯ. ಒತ್ತುವರಿ ಸಮಸ್ಯೆ ಉದ್ಭವ ಆಗಿರೋದನ್ನು ಶಮನಗೊಳಿಸಿ ಜನರಿಗೆ ಹಕ್ಕುಪತ್ರ ಕೊಡುವಂಥದ್ರ ಬಗ್ಗೆ ನಾವು ಚಿಂತನೆ ಮಾಡ್ತಿದ್ವಿ. ಈ ಥರ ಜನರಿಗೆ ಸಹಾಯ ಆಗುವಂಥ ಮುಂದಿನ ಈ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಒಂದು ಶಿಷ್ಟಾಚಾರ ಮತ್ತು ಒಳ್ಳೆಯ ಅಭಿವೃದ್ಧಿ, ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡುವಂಥದ್ದು ಒಂದೇ ಗುರಿ ಬಿಟ್ಟರೆ, ಹಾಗಾಗಿ ನಾನು ಶಿಕ್ಷಣ, ಆರೋಗ್ಯ ಇದಕ್ಕೆ ಒತ್ತು ಕೊಟ್ಟು ಕೆಲಸ ಮಾಡ್ತೀನಿ, ಮುಂದೆನೂ ಮಾಡ್ತೀವಿ ಅದನ್ನು.
ಸರ್, ಈಗ ನೀವು ಒಂದು 7-8 ತಿಂಗಳ ಹಿಂದಷ್ಟೇ ಜೈಪುರದಲ್ಲಿ ನಡೆದಂಥ ಒಂದು ಅಂಗನವಾಡಿ ನಡೆದಂಥ ಒಂದು ಕಾರ್ಯಕ್ರಮದ ಉದ್ಘಾಟನೆ ನಂತರ ಅಲ್ಲಿ ಒಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ರಿ, ಜೈಪುರ ಹಾಗೂ ಹರಿಹರಪುರ ಪಟ್ಟಣವನ್ನು ನಾವು ಅಗಲೀಕರಣ ಮಾಡ್ತೀವಿ ಅಂತ ನೀವು ಹೇಳಿಕೆಯನ್ನು ಕೊಟ್ಟಿದ್ರಿ. ಈಗ ಜೈಪುರ ಹಾಗೂ ಹರಿಹರಪುರ ಇಕ್ಕಟ್ಟಿನಲ್ಲಿರುವಂಥದ್ದು, ಅಂದರೆ ವಾಹನಗಳು ಓಡಾಡೋಕ್ಕೆ ಆಗ್ತಾ ಇಲ್ಲ. ಅದರಲ್ಲೂ ಜೈಪುರದಲ್ಲಿ ಗ್ರಾಮ ಪಂಚಾಯತಿಗಳಿಗೆ 2-3 ಬಾರಿ ಅಪಘಾತಗಳು, ಗ್ರಾಮ ಪಂಚಾಯತಿ ಕಾಂಪೌಂಡ್ಗೆ ಹೋಗಿ ಗಾಡಿಗಳು ಗುದ್ದಿರುವಂಥದ್ದು, ಒಂದು ವಾಹನ ಕೂಡ ಓಡಾಡೋಕ್ಕೆ ಕಷ್ಟವಾಗ್ತದೆ. ಹರಿಹರಪುರ ಕೂಡ ಅದೇ ರೀತಿ ಅಭಿವೃದ್ಧಿ ಆಗ್ತಿರೋದ್ರಲ್ಲಿ ಹರಿಹರಪುರ ಕೂಡ ಮುಂಚೂಣಿ ಅದಾದರೆ ಹರಿಹರಪುರದ ರಸ್ತೆಗಳು ಮತ್ತು ಅತ್ಯಂತ ಕಿರಿದಾರಾಗಿರುವಂಥದ್ದು. ಹರಿಹರಪುರ ಹಾಗೂ ಜೈಪುರ ಯಾವಾಗ ಅಗಲೀಕರಣ ಆಗುತ್ತೆ ರಸ್ತೆ?
ಈಗ ನಾವೀಗಾಗಲೇ ಯನ್ನಾಪುರ ಮಾಡಿದ್ದೀವಿ, ಬಾಳೆಹೊನ್ನೂರು ಮಾಡಿದ್ದೀವಿ, ಸರಿ ಮಾಗುಂಡಿ ಕೈಗೆತ್ಕೊಂಡಿದ್ದೀವಿ. ನೆಕ್ಸ್ಟು ಈಗ ಅದಕ್ಕಾಗಲೇ ಈಗ ಪ್ರಯತ್ನ ಪ್ರಾರಂಭ ಮಾಡಿದ್ವಿ. ಈಗ ಶ್ರೀನಿವಾಸರ ಒಂದು ಸಹಕಾರದಿಂದ ನಮ್ಮದು ಯನ್ನಾಪುರ TB ಸರ್ಕಲಿಂದ ಹಿಡಿದು ಬಸ್ ಸ್ಟ್ಯಾಂಡ್ವರೆಗೂ ಅಗಲೀಕರಣ, ಅದ್ರ ಜೊತೆಗೆ ಜೈಪುರ ಮತ್ತು ಹರಿಹರಪುರನ ಅಗಲೀಕರಣ ಮಾಡಬೇಕು.
ಹರಿಹರಪುರ
ಅದಕ್ಕೆ ಈಗಾಗಲೇ ಪ್ರಸ್ತಾವನೆ ಸಲ್ಲಿಸಿದ್ವಿ. ಅನುದಾನ ಬಿಡುಗಡೆ ಆದ ನಂತರ ಅದನ್ನು ಅಗಲೀಕರಣ ಮಾಡುವಂಥ ಒಂದು ಉದ್ದೇಶವನ್ನು ನಾವು ಇಟ್ಕೊಂಡಿದ್ದೇವೆ.
ರಾಜೇಗೌಡರ ಈ ಅವಧಿಯಲ್ಲಿ ಹರಿಹರಪುರ ಹಾಗೂ ಜೈಪುರ ಅಗಲೀಕರಣದ ನಿರೀಕ್ಷೆ ಮಾಡ್ಬೋದಾ?
ಖಂಡಿತ ಮಾಡ್ಬೋದು, ಏನಿಲ್ಲ.
ಯಾವುದೇ ಡೌಟ್ ಇಲ್ವಾಗಾರೆ? ಸರ್, ಈಗ ಪ್ರಮುಖವಾಗಿ ಇತ್ತೀಚೆಗೆ ನಡೆದಂತಹ 3 ವಿಧಾನಸಭೆ ಚುನಾವಣೆ ಉಪಚುನಾವಣೆ ಹಾಗೂ ಶೃಂಗೇರಿ ಕ್ಷೇತ್ರದಲ್ಲಿ ನಡೆದಂತಹ 3 ಗ್ರಾಮ ಪಂಚಾಯತಿ ಉಪಚುನಾವಣೆ, ಮೂರಲ್ಲೂ ಕೂಡ ಗೆಲುವನ್ನು ಕಂಡಿರುವಂಥದ್ದು, ಏನು ಹೇಳಕ್ ಬಯಸ್ತೀರಾ?
ಈಗ ಅವರು ಸಾಕಷ್ಟು ಅಪಪ್ರಚಾರಗಳನ್ನ ಮಾಡಿದರು, ಸಾಕಷ್ಟು ಸಮಸ್ಯೆಗಳನ್ನ ಅವರು ಏನು ಸಮಸ್ಯೆ ತಂದು ಒಡ್ಡಿದ್ರು, ಅದು ವಕ್ಫ್ ಖಾತೆಗಿರ್ಬೋದು, ಬೇರೆ ಬೇರೆ ಖಾತೆಯಲ್ಲಿ ಅವ್ರು ಮಾಡಿದ ಸಮಸ್ಯೆನೇ ಇವ್ರ ಮೇಲೆ ಹಾಕೋಂಥ ಪ್ರಯತ್ನ ಮಾಡಿದರು. ಈ ರೀತಿ ಅಪಪ್ರಚಾರಗಳು ಎಲ್ಲ ಏನೇ ಮಾಡಿದರೂ ಕೂಡ ಜನ, ಈ ರಾಜ್ಯ ಜನರ ನಮ್ಮ 5 ಭಾಗ್ಯಗಳು ಮತ್ತು ಅಭಿವೃದ್ಧಿ ಮತ್ತು ಉತ್ತಮ ಆಡಳಿತ ಕೊಟ್ಟಂಥ ಒಂದು ಇತಿಹಾಸ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯನವರ, DK ಶಿವಕುಮಾರರ, ಜಾರ್ಜ್ ನೇತೃತ್ವದ ಸರ್ಕಾರಕ್ಕಿದೆ. ಹಾಗಾಗಿ ಎಲ್ಲ ಮಂತ್ರಿಮಂಡಲದವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ 3 ಕ್ಷೇತ್ರನೂ ಗೆದ್ದಿದ್ವಿ ನಾವು. 2 ಅಂತ ಇಟ್ಕೊಂಡು 3 ಗೆದ್ದು, ಅದಕ್ಕೆ ಮತ್ತೆ ನಮ್ಮ ಕ್ಷೇತ್ರದಲ್ಲೂ ಕೂಡ 3 ಉಪಚುನಾವಣೆಗಳಾದವು ಗ್ರಾಮ ಪಂಚಾಯತಿ. ಒಂದು
ಭೈರಾಪುರ,
ಬೈರಾಪುರ, ಅಲ್ದಾರ ಬೈರಾಪುರ, ಮುತ್ತಿನಕೊಪ್ಪ ಭಾಗದಲ್ಲಿ ಮತ್ತು
ಕೆ ಕಣಬೂರು, ದಯಂಬಳ್ಳಿ ಕಾಣಬರು
ದಯಂಬಳ್ಳಿ ಗ್ರಾಮ ಪಂಚಾಯತಿಗಳು, 3 ಪಂಚಾಯತಿಗಳು ಕೂಡ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ.
ಸರ್, ಈಗ ಇನ್ನೊಂದು ನಿಮ್ಮ ಮೇಲೆ ಕೇಳಿ ಬರ್ತಾ ಆರೋಪ ಅಂದ್ರೆ ಶೃಂಗೇರಿ ಕ್ಷೇತ್ರ ಶಾಸಕರು ಎರಡನೇ ಬಾರಿ ಶಾಸಕರಾದ ನಂತರ, ಅದರಲ್ಲೂ KRDLನ ಅಧ್ಯಕ್ಷರಾದ ನಂತರ ಶೃಂಗೇರಿ ಕ್ಷೇತ್ರದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇಲ್ಲ, ಬೆಂಗಳೂರು ಹಾಗೂ ಫಾರಿನಲ್ಲೇ ಇರ್ತಾರೆ, ಶೃಂಗೇರಿ ಕ್ಷೇತ್ರ ಜನತೆಗೆ ಕೈಗೆ ಸಿಗ್ತಾ ಇಲ್ಲ ಅನ್ನೋದು ಆರೋಪ ಇದೆಯಲ್ಲ.
ಈಗ ನನಗೆ ಕೊಟ್ಟಿರೋಂಥದ್ದು ಭಾಳ ದೊಡ್ಡ ಜವಾಬ್ದಾರಿ. ವಿದ್ಯುತ್ ಶಕ್ತಿ ಈ ದೇಶದ, ಈ ರಾಜ್ಯದ ಯಾವುದೇ ಅಭಿವೃದ್ಧಿಗೆ ಭಾಳ ಪ್ರಮುಖ ಪಾತ್ರ ವಹಿಸ್ತದೆ. ಅದು ಕೃಷಿ ಇರ್ಬೋದು, ಉದ್ಯಮ ಇರ್ಬೋದು, ದಿನನಿತ್ಯ ಬದುಕಲ್ಲಿ ಅದು ಪ್ರಮುಖ ಪಾತ್ರವನ್ನು ವಹಿಸ್ತದೆ, ಶಿಕ್ಷಣದಿಂದ ಹಿಡಿದು ಎಲ್ಲ ಕ್ಷೇತ್ರಗಳಲ್ಲೂ. ಹಾಗಾಗಿ ರಿನ್ಯೂಬಲ್ ಎನರ್ಜಿ ಅಂತೇಳಿದ್ರೆ ಅದು ಸಣ್ಣ ಇಲಾಖೆ ಅಲ್ಲ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಉತ್ಪತ್ತಿಯಾಗುವಂಥ ವಿದ್ಯುತ್ತಲ್ಲಿ 63% ವಿದ್ಯುತ್ ಶಕ್ತಿನ ನಮ್ಮ ರಿನ್ಯೂಬಲ್ ಎನರ್ಜಿಯಿಂದ ಉತ್ಪಾದನೆ ಮಾಡುವಂಥದ್ದು. ಈಗ ನಮಗೆ ಸೋಲಾರ್ ಪಾರ್ಕ್ ಮಾಡ್ತಾಯಿದ್ವಿ. ಈಗ ನಮಗೆ ಸಾಯಂಕಾಲ 5ರಿಂದ 10 ಗಂಟೆವರೆಗೂ ರಾತ್ರಿ ಪೀಕ್ ಅವರ್ಸು, ಬೆಳಿಗ್ಗೆ 5 ಗಂಟೆಯಿಂದ 10 ಗಂಟೆವರೆಗೂ ಪೀಕ್ ಅವರ್ಸು. ಆ ಟೈಮಲ್ಲಿ ನಮಗೆ ಕರೆಂಟ್ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಸಾಧ್ಯ ಆಗಿದೆ. ಈಗ ಸೋಲಾರ್ ಜನ್ರೇಟ್ ಆಗೋದು ಡೇ ಟೈಮಲ್ಲಿ. ಹಾಗಾಗಿ ಬ್ಯಾಟ್ರಿ ಸ್ಟೋರೇಜು, ಲಿಥಿಯಂ ಬ್ಯಾಟ್ರಿ ಬಳಸಿ ಸ್ಟೋರೇಜ್ ಮಾಡುವಂಥದ್ದು ಮತ್ತು ಇನ್ನು ಬೇರೆ ಬೇರೆ ಹಂತಗಳಲ್ಲಿ ಆ ಬ್ಯಾಟ್ರಿ ಸ್ಟೋರೇಜ್ ಬಗ್ಗೆ ನಾವು ಅಧ್ಯಯನ ಮಾಡೋದಕ್ಕೋಸ್ಕರ ಜರ್ಮನ್, ಡೆನ್ಮಾರ್ಕ್, ಸ್ವೀಡನ್, ಆಸ್ಟ್ರೇಲಿಯಾಕ್ಕೆ ಪ್ರವಾಸ ಮಾಡಿ ಬಂದಿದ್ದೇನೆ. ನಮಗೆ ಇಂಪಾರ್ಟೆಂಟ್ ಹುದ್ದೆ ಇರೋದ್ರಿಂದ ಈ ರಾಜ್ಯದ 24x7 ವಿದ್ಯುತ್ ಶಕ್ತಿ ಕೊಡುವಂಥ ದೃಷ್ಟಿಯಿಂದ ನಾವು ಈಗಾಗಲೇ ಕಾರ್ಯೋನ್ಮುಖರಾಗಿದ್ದೇವೆ. ಈಗಾಗಲೇ ಪಾವಗಡದಲ್ಲಿ 2 ಗಿಗಾವಾಟ್ ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡುವಂಥದ್ರ ಬಗ್ಗೆ ಈಗಾಗಲೇ ಇನ್ನೊಂದು ತಿಂಗಳಲ್ಲಿ ನಾವು ಟೆಂಡರ್ ಕರಿತೀವಿ. ಒಂದು 100 ಮೆಗಾವಾಟ್ ಬ್ಯಾಟ್ರಿ ಸ್ಟೋರೇಜ್ ಬಗ್ಗೆ ಅಲ್ಲೇ ವ್ಯಾಪ್ತಿಯಲ್ಲಿ ಈಗಾಗಲೇ ಕಾರ್ಯಾರಂಭ ಆಗಿದೆ. ಇನ್ನು ಬೆಳಗಾಂ ಮತ್ತು ಕಲಬುರಗಿನಲ್ಲೂ ಕೂಡ ಸುಮಾರು 500 ಮೆಗಾವಾಟ್ ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡೋದ್ರ ಬಗ್ಗೆ ಈಗಾಗಲೇ ಕಾರ್ಯೋನ್ಮುಖರಾಗಿದ್ದೀವಿ. ಹಾಗಾಗಿ ಏನು ನಮ್ಮ ಹಿಂದೆ ಸಿದ್ದರಾಮಯ್ಯ ಪವರ್ ಮಿನಿಸ್ಟರ್ ಇದ್ದಾಗ, DK Shivakumar power minister ಆಗಿದ್ದಾಗ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗ ಏನು ಪಾವಗಡದಲ್ಲಿ ಸೋಲಾರ್ ಪಾರ್ಕ್ ಮಾಡಿರೋ 2050 ಮೆಗಾವಾಟ್ದು, ಅದಿಲ್ದಲೇ ಇದ್ದರೆ ಇವತ್ತು ಈ ಲೈಟೇ ಆನ್ ಆಗ್ತಿರ್ಲಿಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆಗೋದು. ಹೋದ ಸರಿ ಎಲ್ಲಿ ಮಳೆ ಆಯಿತು, ಒಂದೇ ಒಂದು ಡ್ಯಾಮ್ ಫುಲ್ ಆಗಲಿಲ್ಲ, ಆದರೂ ವಿದ್ಯುತ್ ಶಕ್ತಿ ಕೊಟ್ಟಿದ್ದೀವಿ. ಹಾಗಾಗಿ ಈಗ ಅದು ಪೂರಕವಾಗಿ ನಾವು ಕೆಲಸ ಮಾಡ್ತಾಯಿದ್ವಿ. ಭಾಳ ದೊಡ್ಡ ಕೆಲಸ ಇದೆ ಅದು, ಜನಪರ ಕ್ಷೇತ್ರದ್ದು ರಾಜ್ಯದ್ದು ಕೆಲಸಗಳಷ್ಟು
ಅಂದ್ರೆ ಎಲ್ಲೋ ಒಂದ್ ಕಡೆ KRDL ನ ಜವಾಬ್ದಾರಿ ಕೊಟ್ಟಿರುವಂತದ್ದು ಶೃಂಗೇರಿ ಕ್ಷೇತ್ರದ ಕಡೆ ಶಾಸಕರಿಗೆ ಗಮನ ಹರಿಸಲು ಸಾಧ್ಯವಾಗ್ತಾ ಇಲ್ಲ ಅಂತ
ಮಾಡ್ತಾಯಿದ್ವಿ, ಅದು ಮಾಡ್ತಾಯಿದ್ವಿ. ಇಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾಯಿದ್ವಿ, ಯಾವುದೂ ಕೊರತೆ ಆಗಿಲ್ಲ. ಎಲ್ಲ ತಾಲೂಕುಗಳಲ್ಲಿ KDP ಸಭೆ ಮಾಡಿದ್ದೀವಿ, ಜನಸಂಪರ್ಕ ಸಭೆಗಳನ್ನ ಬಹುತೇಕ ಒಂದು ಪಂಚಾಯತಿ ಬಿಟ್ಟು ಶೃಂಗೇರಿ ಮುಗಿಸಿದ್ದೀವಿ, NR ಪುರ 3 ಪಂಚಾಯತಿ ಮಾಡಿದ್ದೀವಿ. ಈಗ ಪಂಚಾಯತಿ ವಾರು ನಾವು ಜನಸಂಪರ್ಕ ಸಭೆಗಳನ್ನ ನಮ್ಮದು ಅಧಿವೇಶನ ಮುಗಿದ ಮೇಲೆ ಮಾಡ್ತೀವಿ. 9ರಿಂದ 20ವರೆಗೂ ಅಧಿವೇಶನ ಇದೆ, ಅದಾದ ನಂತರ ಮಾಡ್ತೀವಿ.
ಶಾಸಕರು, ಈಗ ಶೃಂಗೇರಿ ಕ್ಷೇತ್ರದಲ್ಲಿ ಅಂತ ಬಂದಾಗ 3 ತಾಲೂಕಲ್ಲೂ ಕೂಡ ಈ ಬಾರಿ ಅತಿಯಾದ ಮಳೆ ಆಗಿರುವಂಥದ್ದು, ಅತಿಯಾದ ಮಳೆಯಿಂದಾಗಿ ಭಾರಿ ಪ್ರಮಾಣದ ಹಾನಿಗಳು ಸಂಭವಿಸಿದೆ. ಈ ಹಿನ್ನೆಲೆಯಲ್ಲಿ ಈಗ ಸೆಷನ್ ಕೂಡ ಏನು ಪ್ರಾರಂಭವಾಗ್ತಾ ಇದೆ, ಏನಾದ್ರು ವಿಶೇಷ ಅನುದಾನ ಅಥವಾ ವಿಶೇಷ ಪ್ಯಾಕೇಜ್ನ ಶೃಂಗೇರಿ ಕ್ಷೇತ್ರಕ್ಕೆ ಏನಾದ್ರು ತರುವ ಪ್ರಯತ್ನ ಏನಾದ್ರು ಆಗ್ತಾ ಇದೆಯಾ?
ಈಗ ಸುಮಾರು 19 ಕೋಟಿ ರೂಪಾಯಿಯಷ್ಟು ಸೇತುವೆ ಬಿದ್ದೋಗಿದ್ದಕ್ಕೆ, ರಸ್ತೆ ದುರಸ್ತಿಗೆ, ಡ್ರೈನೇಜು, ಜಂಗಲ್ ಕ್ಲಿಯರಿಂಗ್, ಇದಕ್ಕೆಲ್ಲ ದುಡ್ಡು ಕೊಡಿದ್ದಾರೆ. ಕೆಲಸ ಪ್ರಾರಂಭ ಆಗಿದೆ. ಅದಕ್ಕೆ ಏನೇನು ಪೂರಕವಾಗಿದೆ. ಮತ್ತು ಇನ್ಶೂರೆನ್ಸ್ ಕಟ್ತಾರೆ, ಇನ್ಶೂರೆನ್ಸ್ ಬಂದಿರಲಿಲ್ಲ, ಭಾಳ ದೊಡ್ಡ ಮಟ್ಟದ ದೂರಿತ್ತು. ಈಗ 2-3 ಡೇಸಲ್ಲಿ ಅದನ್ನು ಬಿಡುಗಡೆ ಮಾಡಿಸಿದ್ವಿ. ಬಹುತೇಕ 1900 ಜನರಿಗೆ ಇನ್ಶೂರೆನ್ಸ್ ಬಂದಿದೆ. ಇನ್ನು ಉಳಿದಂಥವ್ರು ಯಾರು ಅರ್ಜಿ ಹಾಕಿದ್ವಿ, ಇನ್ನೊಂದು 2-3 ಡೇಸಲ್ಲಿ ಬರುತ್ತೆ. ಕೊಡುವಂಥ ಭರವಸೆ ನೀಡಿದ್ದಾರೆ, ಕೊಡ್ಬೋದು ಅನ್ನೋ ನಂಬಿಕೆ ಇದೆ ನಮಗೆ. ಬಟ್ ರಿಸ್ಟೋರ್ ಮಾಡೋಂಥ ಕೆಲಸ ಎಲ್ಲ ಮಾಡಿ. ಈಗ ಬರ ಘೋಷಣೆ ಮಾಡೋದು ರಾಜ್ಯ ಸರ್ಕಾರ ವರದಿಯನ್ನು ಆಧರಿಸಿ ಕೇಂದ್ರ ಸರ್ಕಾರ ಮಾಡಬೇಕು. ಈ ನಮ್ಮ ಭಾಗದಲ್ಲಿ 30% ಹೆಚ್ಚು ಅಧಿಕ ಮಳೆ ಆಗಿದೆ. ಅಡಿಕೆ ಕೊಳೆ ಬಂದು ಉದುರೋಗಿದೆ, ಕಾಫಿ ಉಳಿದೋಗಿದೆ, ಕಾಳುಮೆಣಸು, ವಿವಿಧ ಸಾಂಬಾರು ಪದಾರ್ಥಗಳಿಗೆ ಅಪಾರ ಹಾನಿಯಾಗಿದೆ. ಭತ್ತನೂ ಕೂಡ ನಿರೀಕ್ಷಿತ ಇಳುವರಿ ಬರ್ತಾ ಇಲ್ಲ ಹೆಚ್ಚು ಮಳೆ ಆಗಿದ್ದರಿಂದ. ಇದನ್ನೆಲ್ಲ ನಾವು ವರದಿ ಕೊಟ್ಟಿದ್ವಿ. ರಾಜ್ಯ ಸರ್ಕಾರ ಅದಕ್ಕೆ ಎಲ್ಲ ಕ್ರೋಢೀಕರಣ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದೆ. ಈಗ ಬರ ಘೋಷಣೆ ಮಾಡೋಂಥ ಜವಾಬ್ದಾರಿ ಅಲ್ಲ, ಡ್ರಾಟ್ ಅಥವಾ ಫ್ಲಡ್ ಇರ್ಬೋದು, ಘೋಷಣೆ ಮಾಡೋಂಥ ಜವಾಬ್ದಾರಿ ಕೇಂದ್ರ ಸರ್ಕಾರದ್ದು. ಅಲ್ಲಿ ತಜ್ಞರ ಸಮಿತಿಯನ್ನು ಕಳಿಸಿ ಘೋಷಣೆ ಮಾಡಬೇಕಿತ್ತು, ಯಾಕೆ ಮಾಡಲಿಲ್ಲ? ಅವರನ್ನು ಪ್ರಶ್ನೆ ಮಾಡಬೇಕದು. ಅಲ್ಲಿಂದ ಘೋಷಣೆ ಮಾಡಿದರೆ ಪೂರಕವಾಗಿ SDRF, NDRF ಅಲ್ಲಿ ಏನೇನು ಕೆಲಸಗಳನ್ನ ನಾವು ತೆಗೆದುಕೊಳ್ಳೋಕೆ ಸಾಧ್ಯ ಇತ್ತು ಅದನ್ನೆಲ್ಲ ನಾವು ಮಾಡ್ತಿದ್ವಿ. ಘೋಷಣೆ ಮಾಡಲಿಲ್ಲ ಅವರು.
ಶಾಸಕರೇ, ಈಗ ಇನ್ನೊಂದು ಪ್ರಮುಖವಾಗಿ ರಾಜ್ಯದಿಂದ ಚರ್ಚೆ ಆಗ್ತಿರುವಂಥದ್ದು ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಅನ್ನೋ ಚರ್ಚೆ ಜೋರಾಗಿ ಕೇಳಿ ಬರ್ತಾ ಇದೆ. ಈಗ ರಾಜೇಗೌಡರು ಹಿಂದೆ ಮಲೆನಾಡು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದರು, ಈಗ KRDLನ ಅಧ್ಯಕ್ಷರಾಗಿದ್ದೀರಾ. ಈಗ ನಿಗಮ ಮಂಡಳಿಯಿಂದ ಏನಾದರೂ ಆ ಸಚಿವ ಸಂಪುಟ ಸಚಿವ ಸ್ಥಾನ ಸಿಗುವ ನಿರೀಕ್ಷೆ ಏನಾದರೂ ಇದೆಯಾ ರಾಜೇಗೌಡರಿಗೆ?
ನನಗೆ ಈಗಾಗಲೇ
ಪ್ರಮೋಷನ್ ನಿರೀಕ್ಷೆ ಮಾಡ್ಬೋದಾ?
ಜವಾಬ್ದಾರಿ ಕೊಟ್ಟಿದ್ರೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅದರಲ್ಲೇ ಸಾಕಷ್ಟು ಕೆಲಸ ಮಾಡೋದಕ್ಕೆ ಅವಕಾಶ ಇದೆ. ಇದೆಲ್ಲ ಪಕ್ಷಕ್ಕೆ, ವರಿಷ್ಠರಿಗೆ, ನಮ್ಮದು ಹೈಕಮಾಂಡ್ ಅಂತಿದೆ ದೆಹಲಿಲಿ. ನಮ್ಮ ಪ್ರಿಯ ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ನೇತೃತ್ವದ ಕೇಂದ್ರ ತಂಡ ಇದೆ ನಮ್ಮದು. ರಾಜ್ಯ ತಂಡಗಳು ಇದೆ. DK Shivakumar ಅಧ್ಯಕ್ಷರು, ಸಿದ್ದರಾಮಯ್ಯನವರಿದ್ದಾರೆ, ಅನೇಕ ಮಂತ್ರಿಮಂಡಲು, ಕಾರ್ಯಾಧ್ಯಕ್ಷರೆಲ್ಲ ಇದ್ದಾರೆ. ಅವರೆಲ್ಲ ಏನು ಜವಾಬ್ದಾರಿ ಕೊಡ್ತಾರೋ ಅದನ್ನು ನಾವು ಮಾಡ್ತೀವಿ ಅಷ್ಟೇ. ಯಾವುದೇ ಒತ್ತಡ, ಯಾವುದೇ ಬೇಡಿಕೆ ಏನಿಲ್ಲ, ಒತ್ತಡಗಳೇನಿಲ್ಲ. ಈಗ ನಮ್ಮ ಜಿಲ್ಲೆನ ಇದುವರೆಗೆ ಮಂತ್ರಿ ಕೊಟ್ಟಿಲ್ಲ, ಯಾರಿಗಾರು ಒಬ್ರಿಗೆ ಕೊಡಬೇಕಿತ್ತು, ಕೊಟ್ಟಿಲ್ಲ. ಯಾರಿಗಾರು ಕೊಟ್ಟರೆ ಸಂತೋಷ. ಇಲ್ದಲೇ ಇದ್ರು ಕೊಟ್ಟಂಥ ಜವಾಬ್ದಾರಿನ ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡಿ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತರೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ವಿ, ಅದನ್ನು ಮಾಡ್ತೀವಿ.
ಶಾಸಕರೇ, ಕೊನೆಯದಾಗಿ KRDLನ ಅಧ್ಯಕ್ಷರಾಗಿ, ಶೃಂಗೇರಿ ಕ್ಷೇತ್ರ ಶಾಸಕರಾಗಿ ಶೃಂಗೇರಿ ಕ್ಷೇತ್ರ ಜನತೆಗೆ ಏನು ಹೇಳಕ್ ಬಯಸ್ತೀರಾ?
ಈಗ ನಾವು ಪ್ರಮುಖ ಎಲ್ಲ ಭವಿಷ್ಯಕ್ಕೆ ಪವರ್ ಭಾಳ ಇಂಪಾರ್ಟೆಂಟು. ಅದನ್ನು ಉತ್ಪಾದನೆ ಮಾಡಿ 24 ಗಂಟೆಗಳ ಕಾಲ ವಿದ್ಯುತ್ ಶಕ್ತಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗಿದ್ದೀವಿ. ಭಾಳ ಹಿಂದೆ ಬ್ರಿಟಿಷ್ ಕಾಲದಿಂದ ಕಾಂಗ್ರೆಸ್ ಕಾಲದಲ್ಲಿದ್ದಂಥ ಎಲೆಕ್ಟ್ರಿಕ್ ಲೈನ್ಗಳು ಬಿಟ್ಟರೆ, ಸ್ಟೇಷನ್ಗಳು ಬಿಟ್ಟರೆ, ಆಮೇಲೆ BJPಯವರು ಏನೂ ಮಾಡಲೇ ಇಲ್ಲ.
ಈಗ ಮತ್ತೆ ಮಾಡ್ತಾಯಿದ್ವಿ. ಹಿಂದೆ ಕಾಂಗ್ರೆಸ್ ಇದ್ದಾಗ ಮಾಡಿತ್ತು. ಅದನ್ನು ಯಶಸ್ವಿಯಾಗಿ 24 ಗಂಟೆ ಕರೆಂಟ್ ಕೊಡೋದ್ರ ಬಗ್ಗೆ ಕಾರ್ಯೋನ್ಮುಖರಾಗಿದ್ವಿ. ಕೆಲವು ವರ್ಷಗಳು ಬೇಕು, ಅದನ್ನು ಆ ಗೋಲನ್ನು ರೀಚ್ ಮಾಡೋಂಥ ಕೆಲಸ ಮಾಡ್ತೀವಿ. ಜೊತೆಗೆ ನಾನೇನು ಮುಂಚೆ ಹೇಳಿದೆ, ಇಲ್ಲಿ ಶಾಂತಿ ಸೌಹಾರ್ದ ವಾತಾವರಣ ಅಭಿವೃದ್ಧಿ ಪೂರಕವಾಗಿ ಕೆಲಸ ಮಾಡ್ತೀವಿ. ಶೃಂಗೇರಿ ಕ್ಷೇತ್ರಕ್ಕೆ ತನ್ನದೇ ಆದಂಥ ಇತಿಹಾಸ ಇದೆ. ಇದು ವಿಶ್ವ ಪ್ರಖ್ಯಾತಿ ಕ್ಷೇತ್ರ. ಅದನ್ನು ಉಳಿಸೋ ಅಂಥ ಎಲ್ಲ ಪೂರಕ ಕೆಲಸಗಳನ್ನು ನಾವು ಮಾಡ್ತೀವಿ.
ಶಾಸಕರೇ, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಎರಡನೇ ಬಾರಿ ಶಾಸಕರಾಗಿ ನೀವು ಮಾಡುತ್ತಿರುವಂಥ ಕೆಲಸಗಳಾಗಿರ್ಬೋದು, ಶೃಂಗೇರಿ ಕ್ಷೇತ್ರ ಗುಂಡಿಯ ಸಮಸ್ಯೆ ಕುರಿತಾಗಿರ್ಬೋದು, ಹಾಗೆ ನಿಮ್ಮ ಮೇಲೆ ಬಂದಿರುವಂಥ ಲೇಔಟ್, ಹಿರೀಕೆರೆ ಲೇಔಟ್ ವಿಚಾರ ಬಂದ ಆರೋಪಗಳಾಗಿರ್ಬೋದು, ಹಾಗೆ ಮುಂದಿನ ದಿನಗಳಲ್ಲಿ ನೀವು ಮಾಡುವಂಥ ಕೆಲಸ ಕಾರ್ಯಗಳಾಗಿರ್ಬೋದು, ಹಾಗೆ ಏನು ಶೃಂಗೇರಿ ಕ್ಷೇತ್ರಕ್ಕೆ ನೀವು ಕಂಡಿರುವಂತಹ ಕೆಲವೊಂದು ಅಭಿವೃದ್ಧಿ ಕೆಲಸಗಳ ಕುರಿತಾಗಿ ಜೈಪುರ ಪಟ್ಟಣ ಹಾಗೂ ಹರಿಹರಪುರ ಪಟ್ಟಣದ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿ ಕ್ಷೇತ್ರದ ಶಾಸಕರು ಹಾಗೂ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀಯುತ ಟಿ ಡಿ ರಾಜೇಗೌಡರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.